ಭರವಸೆಯೊಂದಿಗೆ ನಂಬಿಕೆಯ ವೈವಿಧ್ಯ ವಿನ್ಯಾಸದ ಚಿನ್ನ ಬೆಳ್ಳಿಯ ಸಿದ್ಧ ಮತ್ತು ತಯಾರಿಸಿಕೊಡುವ ಆಭರಣದ ಮಳಿಗೆ ಯುನಿಕ್ ಜುವೆಲ್ಲರಿ ಯುನಿಕ್ ಗೋಲ್ಡ್ ಆ್ಯಂಡ್ ಸಿಲ್ವರ್ ಜ್ಯುವೆಲರಿ ಹೊಸಂಗಡಿ ಜನತೆ ನೀಡಿದ ಅಧಿಕಾರವನ್ನ ಶತಾಯ ಗತಾಯ ಸ್ವಂತ ಕುಟುಂಬದ ಘೋಷಣೆಗೆ ದುರುಪಯೋಗಪಡಿಸಿ ಶಾಂತಿ ಸಾಮರಸ್ಯಗಳ ನೆಲೆವೀಡಾದ ಕೇರಳವನ್ನ ಆರ್ಎಸ್ಎಸ್ ಫಾಸಿಸ್ಟ್ ಶಕ್ತಿಗಳಿಗೆ ಒತ್ತೆಯಿಟ್ಟ ಪಿಣರಾಯಿ ವಿಜಯನ್ ಭಾರತದ ರಾಜಕೀಯ ಇತಿಹಾಸದಲ್ಲಿ ಕೊನೆಯ ಸಿಪಿಎಂ ಮುಖ್ಯಮಂತ್ರಿ ಎಂದು ಕಸದ ಬುಟ್ಟಿಗೆ ಎಸೆಯಲ್ಪಡುತ್ತಾರೆ ಎಂದು ಮಂಜೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶ್ರೀ ಮೊಹಮ್ಮದ್ ಡಿಎಂಕೆ ಲೇವಡಿ ಮಾಡಿದ್ದಾರೆ ಅಧಿಕಾರ ಅವಧಿಯಲ್ಲಿ ಪ್ರಚಂಡ ಭ್ರಷ್ಟಾಚಾರವೆಸಗಿ ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಳ್ಳಲು ಕೇಂದ್ರದ ಬಿಜೆಪಿ ಸರ್ಕಾರದ ಜೊತೆ ವ್ಯವಹಾರ ಕುದುರಿಸಿ ಬಚವಾಗಬಹುದು ಎಂಬುದು ಪಿಣರಾಯಿ ವಿಜಯನರ ಹಗಲುಗನಸು ಮಾತ್ರ ಪೊಲೀಸರು ಮಾಫಿಯಾಗಳಾಗಿ ಮಾರ್ಪಟ್ಟಿದ್ದಾರೆ ವಿವಿಧ ನೆಪಗಳನ್ನೊಡ್ಡಿ ಜನರಿಂದ ಬಲವಂತವಾಗಿ ತೆರಿಗೆ ಸುಲಿಗೆ ನಡೆಸಲಾಗುತ್ತಿದೆ ಬೆಲೆಯರಿಗೆ ತಡೆಗಟ್ಟಲು ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಆಡು ಹಗಲೇ ಕಳ್ಳತನ ದರೋಡೆ ಸುಲಿಗೆಗಳು ನಡೆಯುತ್ತಿದ್ದರೂ ಪೊಲೀಸರು ನಿಸ್ಸಹಾಯಕರಾಗಿ ಕೈಕಟ್ಟಿ ಕುಳಿತಿದ್ದಾರೆ ಪ್ರತಿಭಟನೆಗಳನ್ನು ದಬ್ಬಾಳಿಕೆಯ ಮೂಲಕ ಹತ್ತಿಕ್ಕಲು ಪೊಲೀಸರನ್ನು ಛೂ ಬಿಡಲಾಗುತ್ತಿದೆ ಈ ದರಿದ್ರ ಸರ್ಕಾರವನ್ನು ಅಧಿಕಾರದಿಂದ ಕಿತ್ತೆಗೆಯುವ ತನಕ ಕಾಂಗ್ರೆಸ್ ಹೋರಾಟದಿಂದ ಹಿಂದೆ ಸರಿಯುವುದಿಲ್ಲ ಎಂದು ಅವರು ಹೇಳಿದರು ವರ್ಕಾಡಿ ಮಂಡಲ ಕಾಂಗ್ರೆಸ್ ವತಿಯಿಂದ ಕೇರಳದ ಎಡರಂಗ ಸರ್ಕಾರಕ್ಕೆರಾಗಿ ನಡೆಸಲಾದ ಪಂಜಿನ ಮೆರವಣಿಗೆ ಉದ್ಘಾಟಿಸಿ ಅವರು ಮಾತನಾಡಿದರು ಕಾರ್ಯಕ್ರಮದಲ್ಲಿ ನೇತರರಾದ ಪುರುಷೋತ್ತಮ ಹರಿಬೈಲ್ ಸದಾಶಿವ ಕೆ ದಿವಾಕರ್ ಎಸ್ ಜೆ ಮೊಹಮ್ಮದ್ ಮಜಾಲ್ ಫ್ರಾನ್ಸಿಸ್ ಡಿಸೋಜಾ ವಿನೋದ್ ಕುಮಾರ್ ವಸಂತರಾಜ್ ಶೆಟ್ಟಿ ಗಂಗಾಧರ ಕೆಎಸ್ ಹಮೀದ್ ಕಣಿಯೂರು ಐತಪ್ಪ ನೀರೊಳಿಕೆ ಬಾಸಿತ್ ತಲೆಕ್ಕಿ ಅಬೂಬಕ್ಕರ್ ಪೊಯ್ಯೆ ಮೊದಲಾದವರು ನೇತೃತ್ವ ನೀಡಿದರು

ും കാലം എന്നതും ഇവിടെ നടക്കണമെന്നോഷണൽ കോൺഗ്രസ് നാട്ടിലെ നിയമം സംരക്ഷിക്കാൻ സംരക്ഷിക്കാം പോലീസ് കയ്യിൽ എടുക്കും നാഷണൽ കോൺഗ്രസ് യൂത്ത് നേതാക്കൾ യൂത്ത് യൂത്ത് നേതാക്കളെ യൂത്ത് കോൺഗ്രസ് തള്ളി ജനക്കും പോലീസേ ജതക്കും പോലീസേക്കും പോലീസേ നിങ്ങൾക്കെതിരെ ഉയരുന്നു നിങ്ങൾ ധ്വനി മീഡിയ നമ്മ ധ്വനി